ಏನು ಗೊತ್ತಾ, ಇವತ್ತು ಬೆಳಗ್ಗೆ ತಿಂಡಿ ಏನಾಗಿತ್ತು, ಏನೋ ತಿಂಡಿ ಆಗಿತ್ತು, ನನಗೆ ತಿಂಡಿ ಮರ್ತೋಗ್ಬಿಟ್ಟಿದೆ. ನಮ್ಮನೆಯವ್ರಂದರು ಪೂರಿ ಮಾಡು ಅಂತ ಅಂದರು. ನಂಗೆ ಯಾಕೋ
ಡಿನ್ನರ್ ಪ್ಲೇಟ್ ರೆಡಿ ಆಗಿದೆ. ಕಾಯಿ ಚಟ್ನಿ ಇದಕ್ಕ ನಂಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಯಾಕೆ ಕೊಟ್ಟಿದಾರಪ್ಪ.
Hello, welcome back to the channel Krupa Malnad. ನಾನು ಕೃಪಾ. ನಮ್ಮ ಸಿಂಬನ್ ಕಾಲದಲ್ಲಿ ನನಗೆ ಒಂದು ಚಪ್ಪಲ್ ನೆಟ್ಟಿಗೆ ಇಲ್ಲ, ಹರಿದೋಗಿರೋ ಚಪ್ಪಲಲ್ಲೇ ಜೀವನ ಮಾಡ್ತಾಯಿದ್ದೀನಿ ನಾನು. ಹೊಸ ತೊಗೊಂಡ್ರೆ ಎಲ್ಲಿ ಹರಿತಾನೆ ಅಂತ ಹೇಳಿ. ಇಷ್ಟು ರಾತ್ರಿ ಎಲ್ಲಿಗೆ ಹೊರಟಿದಾರಪ್ಪ ಅಂತ ನೋಡಿ. ಏನು ಗೊತ್ತಾ, ಇವತ್ತು ಬೆಳಗ್ಗೆ ತಿಂಡಿ ಏನಾಗಿತ್ತು, ಏನೋ ತಿಂಡಿ ಆಗಿತ್ತು, ನನಗೆ ತಿಂಡಿ ಮರ್ತೋಗ್ಬಿಟ್ಟಿದೆ. ನಮ್ಮನೆಯವ್ರಂದರು ಪೂರಿ ಮಾಡು ಅಂತ ಅಂದರು. ನಂಗೆ ಯಾಕೋ ಸಂಜೆ ಆದ ತಕ್ಷಣ ಬೇಡ ಬೇಡ ಥರ ಅನ್ನಿಸ್ತಾಯಿತ್ತು. ಎಡಿಟಿಂಗ್ ಕೂಡ ಮಾಡಿಕೊಂಡೆ. ಹಾಗಾಗಿ ಶೈನು ಆಟ ಆಡೋದಕ್ಕೆ ಹೋಗಿದ್ದ, ನಮ್ಮನೆಯವರು ಮೀಟಿಂಗಿಗೆ ಹೋಗಿದ್ರು. ಇವತ್ತು ಸಂಡೇ, ಅದಕ್ಕೆ ನಮ್ಮನೆಯವ್ರಿಗೆ ಅಂದೆ ಏನಾದರೂ ಹೊರಗಡೆ ಹೋಗಿ ತಿನ್ಕೊಂಡು ಬರೋಣ ಅಂತ ಅಂದೆ. ಆಮೇಲೆ ಈಗ ಅನ್ನ ಮಾಡಿದ್ದೆ ಸಿಂಬಂಗೆ ಅಂತ, ಅನ್ನ ಇರಲಿಲ್ಲ. ಅದೇ ಅನ್ನಕ್ಕೆ ಸಾಂಬಾರು ಏನಾದರೂ ತರೋಣ ಅಂತ, ಸಾಂಬಾರು ಇರಲಿಲ್ಲ ಇವತ್ತು. ಇವ್ರು ಇವತ್ತು ಮಧ್ಯಾಹ್ನ ಊಟಕ್ಕೆ ಹೋಗಿದ್ರಾ, ಹಾಗಾಗಿ ನಾನು ಮೊಸರು ಅನ್ನ ಹಾಕ್ಕೊಂಡು ಊಟ ಮಾಡಿದೆ. ಸಾಂಬಾರು ಇರಲಿಲ್ಲ, ಅನ್ನ ಆಗಿದೆ, ಸಾಂಬಾರು ಏನಾದ್ರು ತರೋಣ ಅಂತ ನಮ್ಮನೆಯವ್ರಿಗೆ ಅಂದೆ. ಮಂಡಕ್ಕಿ ಉಸ್ಲಿ ಮಾಡ್ತೀನಿ, ಮಂಡಕ್ಕಿ ತನ್ನಿ ಅಂದೆ. ಅದನ್ನು ಮರ್ತು ಬಂದಿದ್ದಾರೆ ಅವರು. ಅಲ್ಲ ರೀ, ಹಾಂ, ಓ ಓಪನ್ ಇರಲಿಲ್ಲ ಅವರು.
ಇವತ್ತು ಸಂಡೇ ಅಲ್ಲ, ಹಾಂ, ಮಾಲ್ ಒಂದೇ ಓಪನ್.
ಏನದು ಉಪ್ಪಿಟ್ಟು ಮಾಡುತ್ತೀನಿ ಅಂತ ಅಂದೆ. ಯಾಕೋ ಮಾಡಬೇಕು ಅಡುಗೆನ ಅಂತ ಅನ್ನಿಸ್ಲಿಲ್ಲ, ಕಾಣುತ್ತಾ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನೋಡೋಣ ಏನು ತರ್ತೀವಿ ಏನು ಎತ್ತ ಅನ್ನೋದು ನನಗೂ ಐಡಿಯಾ ಇಲ್ಲ. ಬನ್ನಿ ಪೇಟೆಗೆ ಹೋಗಿ, ಇವತ್ತು ಸಂಡೇ ಬೇರೆ, ಏನು ಓಪನ್ ಇದೆ ಏನು ಇಲ್ವೋ ಗೊತ್ತಿಲ್ಲ. ನಂಗೆ ಮಧ್ಯಾಹ್ನನೂ ಸಾಂಬಾರು ಹೋಟೆಲಿಂದ ತಂದು ಊಟ ಮಾಡೋಣ ಅಂತ ಅನಿಸಿತ್ತು. ಸಂಡೇ ಆಗಿದ್ದಕ್ಕೆ ಅವರು ಓಪನ್ ಇರಲ್ಲ ಅಂತ ನಂಗೆ ಮಧ್ಯಾಹ್ನನೂ ತರಲಿಲ್ಲ, ಮೊಸರನ್ನ ತಿನ್ನಿಸಿ ಬಿಟ್ಟರು. ಈಗ ರಾತ್ರಿ ಏನಾದರೂ ಒಂಚೂರು ಸ್ಪೆಷಲ್ ಆಗಿ ತಿನ್ನೋಣ ಅಂತ. ದಿನಾ ಮದುವೆ ಮನೇಲಿ ತಿಂತಿದ್ದಾರೆ ಅವರು, ನಾ ಮನೆಯಲ್ಲೇ ಬರೀ ಮೊಸರು ಅನ್ನ ಚಪ್ಪೆ ಕಟ್ಟು ಅನ್ನ ತಿಂದು ತಿಂದು ಬಾಯೆಲ್ಲ ಚಪ್ಪೆ ಆಗೋಗಿದೆ. ಹಾಗಾಗಿ ಇವಾಗ ಪೇಟೆಯಲ್ಲಿ ಏನಾದರೂ ಕೊಡಿಸ್ತಾರ ಏನೋ ನೋಡೋಣ. ಎಷ್ಟು ನೋಡಿ ಲೈಟ್ ಇದ್ರೆ ಎಷ್ಟು ಚೆನ್ನಾಗಿದೆ. ನನ್ನ ಹಳೆಯ ಮೊಬೈಲು ಸೂಪರಾಗಿದೆ ಗೊತ್ತಾ.
ಹೋಗಿದ್ವಿ. ಅಲ್ಲೊಂದು ಹೋಟೆಲ್ ಇದೆ, ಗಣಪತಿ ದೇವಸ್ಥಾನ ಇದೆ, ಅದರಿಂದ ಸ್ವಲ್ಪ ದೂರದಲ್ಲಿ. ಎಂಥ ಹೋಟೆಲ್ ಅದು? ಅದು ಏನೋ ಪದೇ ಪದೇ ಚೇಂಜ್ ಆಗಿ ಅದ್ರ ಹೆಸರೇ ಇಲ್ಲ, ಹೆಸರಿಲ್ದಿರೋ ಹೋಟೆಲ್ ಅದು ನಮ್ಮೂರಲ್ಲಿರೋದು. ಅಲ್ಲಿಗೆ ಕರ್ಕೊಂಡು ಹೋದರು. ನಂಗೆ ಅಲ್ಲಿ ಯಾಕೆ ಹಾಕ್ತಾ ಇದ್ದಾರೆ ಅಂತ ನನಗೆ ಅಷ್ಟು ಇದಿಲ್ಲ. ನಾನು ಏನೋ ಅಲ್ಲಿ ತರಕಾರಿ ಅಂಗಡಿ ಇದೆ, ತರಕಾರಿ ಅಂಗಡಿ ನೋಡ್ತಾ ಇದ್ದೆ, ತರಕಾರಿ ಏನಾದ್ರು ತರೋಣ ಅಂತ ಹೇಳಿ. ನಮ್ಮನೆಯವ್ರನ್ನ ತೋರ್ಸಂಗಿಲ್ಲ, ಯಾಕಂದರೆ ಶರ್ಟ್ ಬಿಚ್ಕೊಂಡು ಓಡಾಡ್ತಿದ್ದಾರೆ ಸೆಕೆ ಅಂತವರಿಗೆ. ಏನೇನೋ ತಂದಿದ್ದಾರೆ. ನಾನು ಸಾಂಬಾರು ತನ್ನಿ, ಅನ್ನ ಮಾಡಿದ್ದೀನಿ, ಸಿಂಬಂಗೆ ಮಾಡಿರೋ ಅನ್ನನೇ ಇದೆ, ಮಧ್ಯಾಹ್ನದ್ದು ಒಂಚೂರು ಅನ್ನ ಇದೆ ಅಂತ ಅಂದೆ. ನನಗೆ ಹೋಟೆಲ್ ಸಾಂಬಾರು ಊಟ ಮಾಡಬೇಕು ಅಂತ ಅನಿಸಿತ್ತು. ನಮ್ಮದೇ ಸಾಂಬಾರು ತಿಂದು ತಿಂದು ಬಾಯೆಲ್ಲ ಒಂಥರ ಕೆಟ್ಟಂಗಾಗಿರುತ್ತಲ್ವಾ, ಹಾಗಾಗಿ. ಸಣ್ಣ ಮಾಡ್ರಿ, TV ನೋಡ್ತಾ ಇದ್ದಾರೆ. ನಮ್ಮ ಸಿಂಬ ಏನು ಗೊತ್ತಾ, ಬರೋದು ವಾಸನೆ ನೋಡೋದು, ಹಿಂಗೆ ಮಾಡೋದು, ಬರೋದು ವಾಸನೆ ನೋಡೋದು, ಹಿಂಗೆ ಜೊಲ್ ಸುರಿಸ್ತಾ ಇದ್ದಾನೆ ಅವನು. ಏನು ಗೊತ್ತಾ, ನಮ್ಮ ಸಿಂಬ ಜೊಲ್ ಸುರಿಸ್ತಾನೆ. ಎಂಥದ್ದು ತಂದಿದ್ದಾರೆ ತೋರಿಸ್ತೀನಿ.
ಕೊಡಲಿ.
ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ನಾನು ನೈಟ್ ಡ್ರೆಸ್ ಹಾಕಿರೋದಕ್ಕೆ ಹೋಗಲಿಲ್ಲ. ಏನು ತೊಗೊಬಂದಿದ್ದೀವಿ ಅಂತ ತೋರಿಸ್ತೀನಿ.
ಇದು ವಡ, ಇದು ಇಡ್ಲಿ ವಡ.
ಹಾಂ, ಇಷ್ಟೊತ್ತಿಗೆ ಇಡ್ಲಿ ವಡ ಸಿಗುತ್ತೆ ಮಗನೇ? ಇದು ಏನೋ ಗೊತ್ತಿಲ್ಲ. ಓ, ಎಂಥದೋ ರೋಟಿ ತಂದಿದ್ದಾರಲ್ಲೋ. ಎಂತಾಗಿ ಮಗ ಇದನ್ನ? ಕೈ ತೊಳ್ಕ, ಕೈ ತೊಳ್ಕ. ಇದೆಂತ ಕಾಯಿ ಚಟ್ನಿ, ಏನಕ್ಕೆ ಏನಂತ ಗೊತ್ತಿಲ್ಲ. ಇದು ಪಕೋಡ. ಓಹೋ ಹೋ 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 ಹೋ, ಇವತ್ತೇನು ಭರ್ಜರಿ ಭೋಜನ, ಬೊಂಬಾಟ್ ಭೋಜನ.
ಕತ್ರಿ ಕೊಡು.
ಯಾಕೋ ಎಣ್ಣೆ ಎಣ್ಣೆ ಇದೆ, ಬಿಸಿ ಇದೆ. ಆದರೆ ಕೊಟ್ಟೆ ಒಂದು ನಿಮಿಷ. ಸೇಯು ಇನ್ನೂ
ತಗೋ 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 ತಗೋ.
ಎರಡು ತಂದಿದ್ದಾರೆ, ಅವನಿಗೆ ಒಂದು.
ತಕ್ಕ ತಕ್ಕ ಇನ್ನು.
ಬಿಸಿ ಇದಾವಲ್ಲ ಮಗ,
ಅವ್ರು ಬಿಸಿ ಬಿಸಿ ಮಾಡ್ಕೊಡು.
ಬಿಸಿ ಬಿಸಿ ಇದಾವೆ.
SK kitchen.
SK ಕಿಚನ್ದಲ್ಲ ಇದು, ಎಲ್ಲ ಬೇರೆ ಕಡೆ ತಂದರು ಡ್ಯಾಡಿ.
ಮತ್ತೆ ಅಲ್ಲಿ
ಅಲ್ಲಿ ಇರಲಿಲ್ಲ ಓಪನ್ನು, ಹಾಗಾಗಿ. ಬೋಂಡ ಬೋಂಡ ಏನು ಗೊತ್ತಾ, ನೀವು ಪೇಪರಲ್ಲಿ ತರಬೇಡಿ ಅಂತೀರ, ಆದರೆ ಅವ್ರು ಕಟ್ಕೊಡೋದೇ ಇದರಲ್ಲಿ. ಅಲ್ಲಿ ಬೇರೆ ಕಡೆ ಆದರೆ ಒಂದು ಪ್ಲಾಸ್ಟಿಕ್ ಶೀಟ್ ಥರ ಹಾಕಿ ಕಟ್ಕೊಡ್ತಾರೆ, ಇಲ್ಲಿ ಮಾತ್ರ ಇವ್ರು ಇದೇ ಥರ.
ಹಾಕಲ.
ಸಾಂಬಾರು ಹಾಕ್ಬೇಕಲ್ಲೋ, ನನ್ನ ಫೇವ್ರೆಟ್. ಆದರೆ ಇಲ್ಲಿಗೆ ಅಷ್ಟು ಚೆನ್ನಾಗಿರಲ್ಲ, ಏನೋ ರವೆ ಹಾಕಿರ್ತಾರೆ ಅನಿಸುತ್ತೆ. ಅಲ್ಲೊಂದು ಹತ್ರ ಸಿಗುತ್ತೆ, ಸೂಪರಾಗಿರುತ್ತೆ. ಶ್ರೇಯೋ, ನಿಂಗೆ ಒಬ್ಬನಿಗಿಷ್ಟ, ನಮ್ಮಿಬ್ರಿಗಿಷ್ಟ? ನಮ್ಗೊಂಚೂರು ಇಡು.
ಒಂದೇ ಇರೋದಲ್ಲಿ.
ಹ್ಞೂ
ಒಂದೇ ಇರೋದಲ್ಲಿ.
ಹ್ಞೂ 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 ಡಿನ್ನರ್ ಪ್ಲೇಟ್ ರೆಡಿಯಾಗಿದೆ. ಕಾಯಿ ಚಟ್ನಿ ಇದಕ್ಕ ನಂಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಯಾಕೆ ಕೊಟ್ಟಿದ್ದಾರಪ್ಪ.
ಎರಡು ಕೂತ್ಕೊಂಡು.
ಎರಡು ಅದು ಚೆನ್ನಾಗಾಗುತ್ತಾ ಕಾಯಿ ಚಟ್ನಿ? ನಡಿ.
ಮಮ್ಮಿ, ನನಗೆ ಅನ್ನ ಸಾರು ಇದೆಯಲ್ಲ, ಅನ್ನ ಸಾರು ಬೇಕು.
ಹಾಂ, ಅನ್ನ ಸಾರು ಇದೆಯಪ್ಪ. ಹ್ಞೂ, ಯಾಕೆ ತಿನ್ನಲ್ಲ?
ತಿಂತೀನಿ ತಿನ್ನಿ.
ಇದಿಷ್ಟು ಎಷ್ಟಾಗಿದೆ ಗೊತ್ತಾ? 100 ರೂಪಾಯಿ ಆಗಿದೆ ಅಷ್ಟೇನೆ.
ಅನ್ನ ಸಾರು.
ಅನ್ನನ ಅನ್ನ ನೋಡು, ತಣ್ಣನ ಅನ್ನನೇ ಹಾಕ್ಕೊಂತೀಯ ಅಂತ. ಅನ್ನನೂ ಬಿಸಿ ಇದೆ, ಸಾರು ಬಿಸಿ ಇದೆ. ಈ ಕುಕ್ಕರಿಗೆ ಹಾಕು, ಆರ್ಸಿಟ್ಟಿದೆ ನೋಡು. ಅದು ನಾನು ಸಿಂಬಂಗೆ ಅಂತ ಏನು ಮಾಡ್ತೀನಿ ಅಂದರೆ ಮೆತ್ತಗೆ ಮಾಡ್ತೀನಿ ಅನ್ನನ.
ಕೈ ಕೈ ಆಟ ಇದರಲ್ಲಿ ಇದೆಲ್ಲ ಮಮ್ಮಿ ಸೌಟು.
ಇದೇನೋ ಕಡಲೆ ಕಾಳದು ಸೌಟ್ ಇತ್ತಲ್ಲ ಮಗ, ಈಗ ಇದೆ.
ಇಲ್ಲ.
ಎಲ್ಲಿದೆ? ತೊಳೆಯಕ್ಕೆ ಹಾಕ್ಬಿಟ್ರಾ? ಹ್ಞೂ, ಚೆನ್ನಾಗಿದೆ. ಅದೇನಪ್ಪ ಕುರ್ಮನ ಎಂಥದ್ದು ಎಂಥದ್ರಿ ಇದು?
ಕುರ್ಮ.
ಚೆನ್ನಾಗಿದೆ. ಕಾಯಿ ಚಟ್ನಿ ಇದೆ ನೋಡ್ರಿ, ಒಂಚೂರು ಹಾಕ್ರಿ.
ಇನ್ನೊಂದು ತರ್ಬೋದಿತ್ತು ನಮಗೂ ಒಂದೊಂದು ಅಲ್ಲ.
ಹಾಂ, ನಾನು ತರ್ತಿದ್ದೆ, ನಿಮ್ಗೆ ಗೊತ್ತಾಗಿಲ್ಲ. ನೀನು ಕೆಲವು ಸತಿ ಇಷ್ಟಪಡಲ್ಲ ಎಲ್ಲದನ್ನು.
ಏನು ಗೊತ್ತಾ, ಒಂದ್ಸಲ ಇದೇ ಥರದ್ದೇ ಏನೋ ರೆಡಿಮೇಡ್ ತಂದು ಎಲ್ಲರಿಗೂ ಲೂಸ್ ಮೋಷನ್ ಆಗಿತ್ತು. ಹಂಗಾಗಿ ನಂಗೆ ಸ್ವಲ್ಪ ಆಗಿತ್ತು. ಈ ಥರದ್ದೆಲ್ಲ ಈ ಥರ ಸಿಗುತ್ತೆ ನೋಡಿ, ಇದನ್ನು ಆಮೇಲೆ ಬೇಯಿಸ್ಕೊಂಡು ತಿನ್ನೋದು ಅಲ್ಲ, ಚೆನ್ನಾಗಿದೆ.
ಹ್ಞೂ
ತರ್ಬೋದು ನೋಡ್ರಿ ಯಾವ ಥರ ಒಂದಿನ.
ಇದು ಹ್ಞೂ
ಹ್ಞೂ ಹ್ಞೂ ಕೊಡ್ತಿರೋದೇ ನಮಗೆ ಅರ್ಧ.
ಮಗ ನೀ ತಿನ್ನು ಮಗ, ಮಮ್ಮಿ ತಿನ್ಲಿ ಬಿಡಿ ಇವತ್ತು.
ಹಾಂ, ಇರಲಿ ಬಿಡಿ. ಚಟ್ನಿ ಹಾಳಾಗಿದೆ ಮಗ, ಅದಕ್ಕೆ ತಿಂದಿಲ್ಲ ಅವ್ನು. ರೆಡಿ. ಹ್ಞೂ ಎಂತ ಬೇಕು? ಚಟ್ನಿ ಬೇಡಲ್ಲ. ಇದು ಏನದು ಚನ್ನ ಮಸಾಲ. ನಾಳೆ ಎಂತ ಮಾಡಲಿ?
ಹ್ಞೂ ಬೆಳಗ್ಗೆನಾ?
ಪೂರಿ ಮಾಡಲಾ?
ಹಾಂ.
ಹ್ಞೂ ಪೂರಿ ಮತ್ತೆ ಸಾಗು ಮಾಡಲಾ?
ಹ್ಞೂ ಸಾಯಂಕಾಲಕ್ಕೆ ಇದೇ ಥರ ಮತ್ತೆ
ಚೆನ್ನಾಗಿದೆ. ಸಂಜೆ ಮತ್ತೆ ಇದನ್ನೇ ತರ್ತಾರೆ ತಕ್ತೆ.
ನಾಳೆ ಒಂದಿನ.
ಚೆನ್ನಾಗಿದೆ ಅಂತ ನಾಳೆ ಒಂದಿನ ತರ್ತಾರೆ. ಅಯ್ಯೋ ದೇವ, ಚೆನ್ನಾಗಿದೆ. ಆದರೆ ನಮಗೆ ಅಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡೋಕೆ ಒಂಥರ ಅಂತ ಅನಿಸುತ್ತೆ. ಎಲ್ಲರೂ ನಮ್ಮವರೇ ಇರ್ತಾರಲ್ವ, ಹಾಗಾಗಿ. ಚಟ್ನಿ ಮಾತ್ರ ಬೆಳಗ್ಗೆದು ಅನಿಸುತ್ತೆ ಹಾಳಾಗಿದೆ. ಅಂದರೆ ಸ್ವಲ್ಪ ಹುಳಿ ಥರ ಬಂದಿದೆ ಅಲ್ಲ ಮಗ? ಎಂದ್ರು ಸಾಂಬಾರು ಮಗ ಅದು? ಏನ್ರು ಸಾಂಬಾರು
ಟೊಮೆಟೊ
ಅಲ್ಲ, ಏನೋ ಹೋಳಿದೆ, ಅದು ಏನು ಹೋಳು ಅಂತ ಗೊತ್ತಿಲ್ಲ.
ಟೊಮೆಟೊ ಇದೆ ಇತ್ತಾನೆ.
ಹ್ಞೂ ಮತ್ತು ಹ್ಞೂ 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 ಮತ್ತೇನೋ ಒಂದು ಹೋಳಿದೆ, ನಂಗೆ ಗೊತ್ತಾಗಲೇ ಇಲ್ಲ ಅದು. ತೆಳು ಹೆಚ್ಚಿದ್ದಾರೆ ಇವ್ರು, ಸೌತೆಕಾಯಿ ಅಂದರು, ಏನಂತ ಗೊತ್ತಿಲ್ಲ. ಊಟ ಮಾತ್ರ ಸಖತ್ತಾಗಿದೆ ಅಲ್ಲ ರೀ?
ನಾಳೆ ಇದೇ ಸಾಂಬಾರ ಅಂತ ನಿಮಗೆ
ಹಾಂ, ನಾಳೆನೂ ಅವ್ರಿಗೆ ಮದುವೆ ಮನೆ ಇದೆ.
ನಿಮಗೆ
ಮಧ್ಯಾಹ್ನ ನಂಗಿದೆ ಸಾಂಬಾರ ಅಂತ, ಅಪ್ಪ ಮಗಂಗೆ ನಾಳೆನೂ ಮದುವೆ ಮನೆ ಇದೆ. ಮದುವೆ ಮನೆ ಸೀರೀಸ್.
ನಾಳೆ ಧರ್ಮಣದಕ್ಕೆ ಹೋಗೋದಾ ಅಂತ.
ಹ್ಞೂ ಎಲ್ಲಿಗಾರು
ಇವತ್ತು ಹೋಗಿದ್ವಲ್ಲ ಅಲ್ಲಿಗೆ, ಕೆಂಚಗಾಪುರಕ್ಕೆ ಹೋಗಿ ಇಲ್ಲೇ ಮುಗಿಸ್ಕೊಂಡು ಫಸ್ಟು
ಎಲ್ಲಿಗಾರು ಹೋಗಲಿ, ಎರಡು ಕಡೆ ಊಟ ಇರುತ್ತೆ. ಒಂದೊಂದು ದಿನ 2-3 ಮದುವೆ ಅಟೆಂಡ್ ಮಾಡ್ತಾರೆ ನೋಡಿ ಪುಣ್ಯಾತ್ಮರು. ನಮಗೆ ಒಂದು ಮದುವೆನೂ ಇಲ್ಲ ಯೋಗ.
ಎಲ್ಲ ಕರೀತಾರಲ್ಲೇ, ಕರೆದಾಗ ಪಾಪ.
Hello, good morning. Time 6:30 ಆಯಿತು. ಇವಾಗ ಎದ್ದು ಮುಖ ಎಲ್ಲ ತೊಳೆದಾಯಿತು. ಹಾಗೆಯೇ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸಿಂಬನ್ನ ಹೊರಗೆ ಹಾಕಿದ್ದಾರೆ ನಮ್ಮ ಮನೆಯವರು. ನಾನು ಅವನಿಗೇನೂ ಸಿಕ್ಕಿಲ್ಲ, ಹಾಗಾಗಿ ನನ್ನ ಮುದ್ದು ಮಾಡು ಬಾ ಅಂತ ಅವನು ನನ್ನನ್ನು ಕರೀತಾ ಇದ್ದಾನೆ. ಒಂದು 5 ನಿಮಿಷ ಅವನಿಗೆ ಮುದ್ದು ಮಾಡಿ ಕಸ ಹೊಡ್ಕೊತೀನಿ. ನಮ್ಮ ಮನೆಯವರು ಎದ್ದಿದ್ದಾರೆ, ಅವರೇ ಎದ್ದು ಫಸ್ಟು ಅವನನ್ನು ಬಿಡ್ತಾರೆ. ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಕಟ್ತಾ ಇಲ್ಲ ಅವನನ್ನು. ಗುಡುಗು ಮಿಂಚು ಇರೋದ್ರಿಂದ ಎಲ್ಲಾದರೂ ಇನ್ ಕೇಸ್ ನಮಗೆ ಎಚ್ಚರ ಆಗಿಲ್ಲ ಅಂತ ಅಂದರೆ ಎಲ್ಲಾದರೂ ಮಳೆ ಬಂತು ಅಂತ ಅಂದರೆ ಮತ್ತು ಅವನಿಗೇನೂ ತೊಂದರೆ ಆಗಬಾರ್ದು ಅಂತ ಅವನನ್ನು ಕಟ್ತಾ ಇಲ್ಲ, ಹಾಗೆ ಬಿಡ್ತಾ ಇದ್ದೀವಿ. ಅವನು ಯಾವ ಜಾಗದಲ್ಲಿ ಮಲಗ್ತಾನೋ ಅದೇ ಜಾಗದಲ್ಲೇ ಮಲಗಿರ್ತಾನೆ. ಹಾಗೆ ಅವ್ನು ಬಿಟ್ಟಾಗಿಂದ ಯಾವತ್ತೂ ಆ ಥರ ರಾತ್ರಿ ಆ ಥರ ಏನೂ ಆಗಿಲ್ಲ ಅಂದರೂ ನಮಗೆ ಒಂಥರ ಭಯ ಬೇಡಲ್ಲ. ಹಾಗಾಗಿ ನಾವೆಲ್ಲರೂ ಹೇಳೋದು ಲೇಟ್ ಆಯಿತು, ಇಲ್ಲ ಏನಾದರೂ ಆಯಿತು ಹಾಗೆ ಅಂತ ಹೇಳಿ
ಇವತ್ತು ತಿಂಡಿ ಪೂರಿ ಮಾಡಿ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಿಸ್ಬೇಕು. ಸಿಂಬನ ಒಂಚೂರು ಹೊತ್ತು ಮುದ್ದು ಮಾಡಿ ಬರ್ತೀನಿ. ಕಸ ಹೊಡ್ಕೊಂಡಿಲ್ಲ. ಏನು ನಮ್ಮನೆಯವ್ರು ಸ್ವಲ್ಪ ಹೊತ್ತು ಮಲಗು ಮಲಗು ಅಂತ ಹೇಳಿದ್ರು. ನಾನು ಮಲಗಿದ್ರೆ ಏನು ಗೊತ್ತಾ, ಕೆಲಸನೇ ಮುಗಿಯೋದಿಲ್ಲ. ಅದಕ್ಕೆ ಅತ್ಲಾಗೆ ಎದ್ದು ಬಿಡೋಣ ಅಂತ ಎದ್ದಿದ್ದೀನಿ. ಶ್ರೇಯುನೂ ಅಷ್ಟೇ, ಇವತ್ತು 7 ಗಂಟೆಗೆ ಅವರು ಫ್ರೆಂಡ್ಸ್ ಎಲ್ಲ ಸೇರಿ ಆಟ ಆಡೋದಕ್ಕೆ ಬಾ ಅಂತ ಕರೆದಿದ್ರಂತೆ. 3 ಜನ ಇದ್ದಾರಂತೆ, ಬಾಕಿ ಎಲ್ಲ ಊರಿಗೆ ಹೋಗಿದ್ದಾರಂತೆ. ಹೋಗ್ಲೋ ಬೇಡ ಹೋಗ್ಲೋ ಬೇಡ ಅಂತ ನಿನ್ನೆ ಸಂಜೆ ಹೋಗಿದ್ದ. ಆಮೇಲೆ 7 ಗಂಟೆಗೆ ಬಂದ. ನಾನು ಎಬ್ಸೋದಿಲ್ಲ. ಎಬ್ಸಿದ್ರೆ ಏನು ಗೊತ್ತಾ, ಮೊಬೈಲ್ ನೋಡ್ತಾನೆ, TV ನೋಡೋದು ಕಮ್ಮಿ ಅವನು, ಮೊಬೈಲ್ ನೋಡೋದೇ ಜಾಸ್ತಿ. ಅದಕ್ಕೇ ಎಬ್ಸೋದಿಲ್ಲ ನಾನು. ಊರಲ್ಲಿ ಏನು ಗೊತ್ತಾ, ಒಂದು ದಿನವೂ ನನ್ನ ಮೊಬೈಲೇ ಮುಟ್ತಿರ್ಲಿಲ್ಲ. ಎಲ್ಲಾದರೂ ಅಪರೂಪ 5 ನಿಮಿಷ 10 ನಿಮಿಷ ನೋಡ್ತಿದ್ದ ಬಿಟ್ಟರೆ ಅವ್ನು ಮನೆ ಸೇರೋದೇ ರಾತ್ರಿ 9 ಗಂಟೆ 10 ಗಂಟೆ ಆಗಿರೋದು. ನಾವು ಮಲಗೋ ಟೈಮಲ್ಲಿ ನಾವು ಮಲಗಿರ್ತಿದ್ವಿ, ಹಾಗಾಗೋದು. ಇಲ್ಲಿ ಬಂದ್ರೇ ಮೊಬೈಲ್ ನೋಡೋದು ಜಾಸ್ತಿ. ಹಳ್ಳಿಗಳಲ್ಲೇ ಬೆಳಿಬೇಕು ಮಕ್ಕಳು ಅನಿಸುತ್ತೆ. ಅಲ್ಲಿ ನೆಟ್ವರ್ಕು ಸಿಗೋದಿಲ್ಲ. ನನ್ನ ಮೊಬೈಲಲ್ಲಿ ನೆಟ್ವರ್ಕ್ ಈ ಸಲ ಚೆನ್ನಾಗಿ ಸಿಗ್ತಾಯಿತ್ತು. ಎಲ್ಲಾದರೂ ಅಪರೂಪ ನೋಡೋದಾಗಿತ್ತು ಅವನು, ಎಲ್ಲೋ 5 ನಿಮಿಷ 10 ನಿಮಿಷ ಅಷ್ಟೇ. ಇಲ್ಲ ಆದರೆ ಹಾಗಲ್ಲ. ನನಗೆ ನಮ್ಮ ಮನೆಯವರಿಗೆ ನಮ್ಮದ ಮೊಬೈಲು ಅನ್ನೋಷ್ಟು ನಮಗೆ ಮರ್ತೋಗಿದೆ. ಅಷ್ಟು ನಂದಾದ ತಕ್ಷಣ ನಮ್ಮ ಮನೆಯವ್ರದ್ದು, ನಮ್ಮ ಮನೆಯವ್ರದ್ದು ಆದ ತಕ್ಷಣ ನಂದು ನೋಡ್ತಾನೆ. ನಾವು ಏನು ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಪಾಪ ಅವನಿಗೆ ಇಲ್ಲಿ ಯಾರೂ ಇಲ್ಲ. ಅಲ್ಲಾದರೆ ಚಿಕ್ಕಪ್ಪನ ಮಕ್ಕಳು ಎಲ್ಲ ಇರ್ತಾರ, ಅಲ್ಲೇ ಹೋಗಿ ಇರ್ತಾನೆ. ಎದ್ದ ತಕ್ಷಣ ಒಂದು ಸಲ ಅವನನ್ನು ಹೀಗೆ ಮುದ್ದು ಮಾಡಬೇಕು. ಇವತ್ತು ನಮ್ಮನೆಯವ್ರು ಬಾಗಿಲು ತೆಗ್ದಿಲ್ಲ ಅವನ್ನ, ಯಾಕೆ?
ಕೆಳಗೆ
ಹೌದಾ? ಮತ್ತು ಅಡುಗೆ ಮನೆ ಲೈಟ್ ಇತ್ತಲ್ಲ,
ನೀರು ಕುಡಿದು.
ಕೆಳಗೆ ಬಂದಿದ್ದೀರಲ್ಲ, ಮತ್ತೆ ಕೆಳಗೆ ಬಂದಿಲ್ಲ ಅಂತೀರಲ್ಲ. ಏ ಬಿಡ,
ಮಿಲಿಯನ್ ಡಾಲರ್ ಪ್ರಶ್ನೆ. ಗಂಡ ಹೆಂಡತಿ ಏನು ಮಾಡ್ತೀರಾ ಮಕ್ಕಳೆಲ್ಲ ಕೇಳ್ತಾರೆ.
ಏ ಬೆಳಗ್ಗೆ ಎದ್ದ ತಕ್ಷಣ ಇದೆ ಇದು ಹಿಂಗೆ ಒಂದ್ಸಲ ಮುದ್ದು ಮಾಡ್ಬೇಕು ಅವ್ನಿಗೆ. ಹೊರಗೆ ಹಾಕ್ರಿ ಅವನ್ನ, ಸಾಕು. ಸಿಂಬ ಹೋಗಿ ಹೊರಗೆ ಹೋಗಿ, ಸಾಕು ಸಾಕು. ಈಗ ಪೆಡಿಗ್ರಿನೂ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಏನಾದ್ರು ಬಿಸ್ಕೆಟ್ ಗಿಸ್ಕೆಟ್ ತಂದಿಟ್ಕೊಳ್ಳೋಣ ಅಂತ. ಪೆಡಿಗ್ರಿ ಡಬ್ಬ ಅದಕ್ಕೆ ಅವ್ನು ತಿನ್ನಲ್ಲ ಅಂತ ಹಿಂದ್ಗಡೆ ಶೆಡ್ಡಿ ಹಾಕಿದೆ. ಇಲ್ಲಿ ಸುಮ್ಮನೆ ಮನೆ ಎದುರುಗಡೆ. ಏ ಹೇಳ ಸಾಕು ಸಿಂಬ. ನಮ್ಮ ಶ್ರೇಯು ಎದ್ದು ಬರ್ಬೇಕು, ಅವ್ನು ಮಾಡೋದು ಪ್ರೀತಿನ. ನೋಡಿ, ನಮ್ಮನ್ನ ಮನೆಯವರು ಯಾರೂ ಪ್ರೀತಿ ಮಾಡಲ್ಲ, ಅಷ್ಟು ಪ್ರೀತಿ ಮಾಡುತ್ತೆ. ಇದು ಯಾಕೋ ಕಮ್ಮಿ ಇವತ್ತು. ಇಲ್ಲ ಅಂದರೆ ಶಿಶುವ. ಹಾಂ ಏನೋ ಡ್ಯಾಡಿ ಅಂತ ಅನ್ನೋ ಪೆಡಿಗ್ರಿ ಯಾಕೋ ತಿಂತಾ ಇಲ್ಲ, ಹಾಗಾಗಿ ಬಿಸ್ಕೆಟ್ ತಂದಿಟ್ಕೊಳ್ಳೋಣ ಅಂತ ಪಾಪ. ಅವ ಪೆಡಿಗ್ರಿ ಹಿಂಗೆ ಮಾಡ್ತಿದ್ದಲ್ಲ ರೀ, ನಿಮ್ಮ ಹಿಂದಿಂದ ಓಡಾಡ್ತಿದ್ದ. ಈಗ ಯಾಕೋ ಗೊತ್ತಿಲ್ಲ, ಅವನಿಗೆ ಇಷ್ಟನೇ ಆಗ್ತಿಲ್ಲ ಅದು. ಸಿಂಬು ಚಂದಾಗಿದ್ದಾನೆ. ಹ್ಞೂ ಹ್ಞೂ ಸಾಕು ಬಿಡ. ಏ ಏ ಏ ಹಾಂ ಸಾಕು ಬಿಡ, ಸಾಕು. ಅಯ್ಯೋ ಏ ಏ ಜೋರು ಮಾಡಿರಿ ಜೋರು ಮಾಡಿರಿ. ಹಾಂ ಅವನನ್ನ ಈಗ ಈ ಕಡೆಯಿಂದ ದಾಟಿಸ್ತಿಲ್ಲ. ಒಂದು ಖುಷಿ ಖುಷಿ. ಹ್ಞೂ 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 ಹಾಂ ನಡಿ ಹೊರಗೆ ನಡಿ. ನಮ್ದು ಹಳೇದೇ ಎಷ್ಟಿದೆ ನೋಡ್ರಿ, ಅದೊಂದು 2-3 ತಿಂಗಳಾಗುತ್ತಾ ಅಂತ ಅಲ್ಲ.
ಸ್ಟೀಲಿಂದ ಅದ್ರಲ್ಲಿ ತೆಗಿತಲ್ಲ, ಆಮೇಲೆ ಬಂದ್ರೆ ಹಾಕೊಡ್ಲಾ?
ಹಾಂ ಅದು ಹಾಂ ಅಮ್ಮ ಒಂದು ಬಾಕ್ಸಿಗೆ ಹಾಕಿ, ಇದು ಕವರಿಗೆ ಹಾಕಿ.
ಸಾಕಲ್ಲ?
ಸಾಕಮ್ಮ. 3 KG full correct.
1 KG ಹೋಗೈತಾ? 4 KG ತಗೊಂಡ್ರೆ.
ಮಳೆಗಾಲಕ್ಕೆ ದಿನಸಿ ಎಷ್ಟು ಬೇಕು ಅಂತ ಗಂಡ ಹೆಂಡತಿ ಇಬ್ಬರು ಲೆಕ್ಕ ಹಾಕ್ತಾ ಇದ್ವಿ. ಹೋದ ವರ್ಷ ನಾನು ಹೆಚ್ಚಿಗೆ ಏನು ತೊಗೊಂಡಿರಲಿಲ್ಲ, ಅವಾಗವಾಗ ತೊಗೊತಾ ಇದ್ದೆ. ಈ ವರ್ಷ ಬೇಡ ತಗೋ ಅಂತ ಹೇಳ್ತಾ ಇದ್ದರು. ಅದಕ್ಕೇ ಎಷ್ಟು ತೊಗೊಳ್ಳೋದು ಏನು ಅಂತ ಲೆಕ್ಕ ಹೇಳ್ತಾ ಇದ್ದೆ. ಬೇಳೆಗಳು ಮಾತ್ರ ತೊಗೊಳ್ಳೋಣ ಅಂತ ಹೇಳ್ತಾ ಇದ್ದೆ. ಹಾಗೆ ಅವರು ಟೀ ಕುಡಿದ್ರು, ಹೊರಟರು. ನಾನೀಗ ಪಾತ್ರೆ ಎಲ್ಲ ಒರೆಸ್ಬಿಟ್ಟು ನೀರು ಕುಡಿತಾ ಇದ್ದೀನಿ. ಕಸ ಕೂಡ ಹೊಡೆದಾಯಿತು. ಸಿಂಬನ್ ಹೊರಗೆ ಹಾಕಿದ್ದೆ, ಅದು ಯಾವ ಮಾಯದಲ್ಲಿ ಒಳಗೆ ಬಂದಿದ್ದಾನೋ ನಂಗೆ ಗೊತ್ತಿಲ್ಲ. ಬಂದು ಇಲ್ಲಿ ಮಲಗಿದ್ದಾನೆ ಈ ಥರ. ಇವತ್ತು ತಿಂಡಿ ಪೂರಿ ಮಾಡೋಣ ಅಂತ, ಪೂರಿಗೆ ಒಂದು ಬೇರೆ ಏನಾರು ಹೊಸ ಥರ ಸಾಗು ಮಾಡೋಣ ಅಂತ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಮಾಡೋಣ ಅಂತ. ನಾನೇನು ಗೊತ್ತಾ, ಯಾವಾಗಾದರೂ ಇನ್ಸ್ಟಾಗ್ರಾಮ್ ನೋಡ್ತೀನಲ್ವ, ಇನ್ಸ್ಟಾಗ್ರಾಮಲ್ಲಿ ಪಟ ಪಟ ಅಂತ ತೋರಿಸ್ತಾರೆ, ನನಗೆ ಅದು ಇಷ್ಟ ಆಗುತ್ತೆ. ಅದರಲ್ಲಿ ನೋಡಿರೋದನ್ನು ನನಗೆ ಮರ್ತು ಹೋಗ್ಬಿಡುತ್ತೆ, ಒಂದೊಂದ್ಸಲ ಬರ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನು ನಾನು ಲಿಂಕನ್ನು ನಮ್ಮನೆಯವ್ರಿಗೆ ಶೇರ್ ಮಾಡಿರ್ತೀನಿ, ಆಮೇಲೆ ಅದನ್ನು ನೋಡಿ ಮಾಡ್ತೀನಿ. ಚಪಾತಿ ಹಿಟ್ಟನ್ನು ನಂಗೆ ಯಾರೋ ಹೇಳಿದ್ರು ದೊಡ್ಡ ತಟ್ಟೆಗೆ ಹಾಕಿ ಕಲಸಿ ಅಂತ ಹೇಳಿ, ಹಾಗೇ ಕಲಿಸ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ನನ್ನ ಹತ್ರ ಯಾವಾಗೂ ಅಷ್ಟೇ ಪೂರಿ ಹಿಟ್ಟು ಆಗಲಿ ಚಪಾತಿ ಹಿಟ್ಟಾಗಲಿ ಎಷ್ಟು ಗಟ್ಟಿ ಕಲಿಸ್ತೀನಿ ಗೊತ್ತಾ, ಅದು ನೀರು ಒಡೆದು ಬಿಡುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಕೆಲವೊಬ್ರ ಕೈಯಲ್ಲಿ ನೀರು ಒಡೆಯುತ್ತೆ ಅಂತ ಹೇಳ್ತಾರೆ. ನೋಡಿ ಇಷ್ಟು ಗಟ್ಟಿ ಇದೆ ಗೊತ್ತಾ, ಕಲ್ಸೋಕ್ಕೇ ಆಗ್ತಾಯಿಲ್ಲ. ಆಮೇಲೆ ಮತ್ತೆ ತೆಳ್ಳಗಾಗ್ಬಿಟ್ಟಿತ್ತು, ಯಾಕೋ ಏನೋ ಗೊತ್ತಿಲ್ಲ. ಇವತ್ತು ಕೂಡ ನಮ್ಮನೆಯವ್ರಿಗೆ 2 ಮದುವೆ ಇದೆ ಅಂತ ನಿನ್ನೆ ಹೇಳ್ತಾ ಇದ್ರಲ್ವ, ಹಾಗಾಗಿ ನಾನು ರಾತ್ರಿ ಸಾರನ್ನೇ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ. ಅಂದರೆ ಎಲ್ಲರೂ ಊಟ ಮಾಡಿದ್ವಿ, ನಮ್ಮನೆಯವ್ರು ಊಟ ಮಾಡಲಿಲ್ಲ. ಅವರು ಮದುವೆ ಮನೇಲಿ ಊಟ ಮಾಡಿ ಬಂದರೆ ಸಂಜೆ ಅಂತ ಸ್ವಲ್ಪ ಕಮ್ಮಿ, ಅದು ಅರ್ಧ ಇದನ್ನು ತಿಂದರು, ಅದೇನೋ ತಂದಿದ್ರಲ್ಲ ಪರಾಟ, ಆಮೇಲೆ ರಾಗಿ ಗಂಜಿ ಕುಡಿದು ಹಾಗೆ ಮಲಗಿದ್ರು ಅವರು. ನಾವೀಗ ಸಂಜೆ ಊಟ ತುಂಬಾ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಮುಂಚೆ ಎಲ್ಲ ಎಷ್ಟು ಸಂಜೆ ಕೂಡ ನಾನು ಬೆಳಗ್ಗೆ ಹೆಂಗೆ ಅಡುಗೆ ಮಾಡ್ತೀನೋ ಅದೇ ಥರ ಮಾಡ್ತಾಯಿದ್ದೆ. ಇವಾಗ ನನ್ನ ರುಟೀನ್ ಪೂರ್ತಿ ಒಂಥರ ಬದಲಾದಂಗೆ ಆಗಿಬಿಟ್ಟಿದೆ. ಯಾಕೆ ಹಂಗಾಗಿದೆ ಅನ್ನೋದೇ ಗೊತ್ತಿಲ್ಲ. ಯಾಕಂದರೆ ನಮ್ಮನೆಯವರು ಸಂಜೆ ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡ್ತಾರೆ, ನಾನು ಅವ್ರು ಮಾಡ್ತಾರೆ ಅಂತ ನಾನು ಕೂಡ ಕಮ್ಮಿ. ಶ್ರೇಯು ಒಬ್ಬನೇ ಒಂಚೂರು ಚೆನ್ನಾಗಿ ತಿನ್ನೋದು ಅಂತ ಅಂದರೆ ನಾನು ಸ್ಪೆಷಲ್ ಗಿಷಲ್ ಅಂತೂ ಮಾಡೋದನ್ನು ಮರ್ತೇ ಬಿಟ್ಟಿದ್ದೀನಿ. ಚಿನ್ನಿ ಹಾಸ್ಟೆಲ್ಲಿಗೆ ಸೇರಿದಾಗಿಂದನೂ ನಾನು ಸಂಜೆ ಏನೂ ಮಾಡ್ತಾಯಿಲ್ಲ. ಇವತ್ತೊಂದು ಹೊಸ ಥರ ಸಾಗು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಸಿಮೆಣ್ಸು ಬದಲು ನಾನು ಸೂಜಿಮೆಣ್ಸು ಹಾಕಿದ್ದೀನಿ, ಹಸಿಮೆಣ್ಸು ಇಲ್ಲ ಹಾಗಾಗಿ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆಯೇ ಇದು ಪುದೀನ ಕೂಡ ಕೊಯ್ಕೊಬಂದು ಹಾಕಿದೆ. ಆನಂತರ ನಾನು ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಗೆಯೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಅವರು ಬಿಳಿ ಎಳ್ಳೇನ ಹಾಕಿರಲಿಲ್ಲ, ಅಂದರೆ ನನಗೆ ಆ ಬಿಳಿ ಎಳ್ಳು ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ವ, ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ನನಗೆ ಇವಾಗ ಸ್ವಲ್ಪ ಕಾಲು ಮೇಲೆ ಬರೋದಕ್ಕೆ ನಾನು ಬಿಳಿ ಎಳ್ಳನ್ನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಕೊನೆಗೆ ಒಂದು 4 ಚಮಚದಷ್ಟು ಸೋಂಪಿನ ಕಾಳನ್ನು ಹಾಕ್ತಾಯಿದ್ದೀನಿ. ನಾನೇನು ಮಾಡಬೇಕಾಗಿತ್ತು ಅಂದರೆ ಫಸ್ಟು ಈರುಳ್ಳಿ ಹುರಿದಾದ ನಂತರ ನಾನು
ಗೋಡಂಬಿ ಪುಡಿ ಮತ್ತು ಎಳ್ಳನ್ನ ಸೇರಿಸ್ಬೇಕಾಗಿತ್ತು, ನಾನು ಮುಂಚೆ ಸೇರಿಸ್ಬಿಟ್ಟೆ. ನೀವು ಯಾರಾದರೂ ಮಾಡೋದಿದ್ದರೆ ಅದನ್ನು ಸ್ಕಿಪ್ ಮಾಡಿ. ಇದು ಏನು ಗೊತ್ತಾ, ದೋಸೆಗೂ ಆಗುತ್ತೆ, ಹಾಗೆಯೇ ಪೂರಿ ಚಪಾತಿ ಮೂರಕ್ಕೂ ಆಗುತ್ತೆ. ನೀವು ಹೋಟೆಲ್ಗಳಲ್ಲಿ ದೋಸೆಗೂ ಕೂಡ ಒಂದು ಸೆಟ್ ದೋಸೆಗೆ ಸಾಗು ಕೊಡ್ತಾರೆ ಗೊತ್ತಾ, ಅದೇ ಇದು. ಖಂಡಿತ ಟ್ರೈ ಮಾಡಿ, ತುಂಬ ಈಸಿ ಇದೆ. ದೋಸೆಗೆ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ನೀವು ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ನಿ. ನಾನು ತರಕಾರಿಗಳನ್ನ ಅವ್ರೇನು ಮಾಡಿದರು ಅಂದರೆ ಇದನ್ನೆಲ್ಲ ಕುಕ್ಕರಲ್ಲಿ ಮಾಡಿದರು. ನನಗೆ ಅದು ನೋಡ್ಕೊಂಡಿರ್ತೀನಿ, ಒಂದೊಂದು ಸಲ ಮರ್ತೋಗ್ಬಿಡುತ್ತೆ. ನಾನು ಅದನ್ನೆಲ್ಲ ಬೇರೆ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ. ಆಮೇಲೆ ಮತ್ತೆ ಒಂದು ಸಲ ವೀಡಿಯೋ ನೋಡಿದಾಗ ಆಯಿತು ನನಗೆ, ಅಯ್ಯೋ ಇದನ್ನ ಎಲ್ಲ ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಬೇಯಿಸಿದ್ರು ಮಸಾಲ ಎಲ್ಲ ಹಾಕಿ ಅಂತ ಅನ್ನಿಸ್ತು. ಹೀಗೂ ಮಾಡಿದ್ರು ಏನೂ ತೊಂದರೆ ಇಲ್ಲ, ತುಂಬ ಟೈಮ್ ತೊಗೊಳುತ್ತೆ ಅಷ್ಟೇ. ತರಕಾರಿ ಎಲ್ಲ ಸಣ್ಣ ಕಟ್ ಮಾಡಿದ್ಮೇಲೆ ನಾನು ಎಲ್ಲದನ್ನು ಒಂದು ಪಾತ್ರೆಗೆ ಹಾಕಿ ಚೂರೇ ಚೂರು ಉಪ್ಪು ಹಾಕಿ ಬಿಸಿ ನೀರು ಹಾಕಿ ಅದನ್ನು ನಾನು ಬೇಯೋದಕ್ಕೆ ಇಡ್ತೀನಿ. ಒಂದು 50 ಇಲ್ಲ 75% ಅಷ್ಟು ಬೆಂದರೆ ಸಾಕು. ತರಕಾರಿ ನಿಮಗೆ ಏನು ಬೇಕೋ ಅದೆಲ್ಲದನ್ನು ಹಾಕ್ಕೊಳ್ಳಿ. ನಾನು ಬೀನ್ಸು ಮತ್ತು ಕ್ಯಾರೆಟ್, ಆಲೂಗಡ್ಡೆ ಹಾಗೆಯೇ ಬಟಾಣಿ ಹಾಕಿದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ಬೇಗ ಬೇಯುತ್ತೆ ಅಂತ ನಾನು ಬಿಸಿ ನೀರು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಟೈಮ್ ಕೂಡ ಇತ್ತಲ್ವ ಅದೆಲ್ಲ. ಈಗ ನನಗೆ ಸ್ಕೂಲು ಇಲ್ಲದೆ ಇರೋದಕ್ಕೆ ನನಗೆ ಟೈಮ್ ಫ್ರೇಮ್ ಇಲ್ಲ, ಹಾಗಾಗಿ ಆರಾಮಾಗಿ ಕೆಲಸಗಳನ್ನ ಮಾಡ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾ ಕುತ್ಕೊಂಡ್ರೆ ಒಂದೊಂದು ಸಲ, ಇಲ್ಲ ಪೇಪರ್ ಓದ್ತೀನಿ ನಾನು ಟೀ ಕುಡಿಬೇಕಿದ್ರೆ. ಏನಾದರೂ ಮೊಬೈಲ್ ನೋಡಿದೆ ಅಂದರೆ ನನ್ನ ಕೆಲಸ ಅಲ್ಲಿಗೆ ಮುಗೀತು ಅಂತಲೇ. ಅದೇನೋ ಗೊತ್ತಿಲ್ಲ, ಆ ಮೊಬೈಲಲ್ಲಿ ಅದೇನು ಸೆಳೆತ ಇದೆಯೋ ಗೊತ್ತಿಲ್ಲ, ಪದೇ ಪದೇ ನೋಡೋಣ ನೋಡೋಣ ಅಂತ ಅನಿಸುತ್ತೆ. ಹಾಗಾಗಿ ಆ ಮೊಬೈಲ್ ಹಿಡ್ಕೊಂಡು ಕೂರೋ ಬದಲು ಡೈನಿಂಗ್ ಟೇಬಲ್ ಆದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ನಿಮ್ಮ ಮಸಾಲೆ ಎಲ್ಲ ಚೆನ್ನಾಗಿ ಹುರಿದಾದ ನಂತರ ಅದು ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾನು ಅದಕ್ಕೆ ಅದನ್ನು ರುಬ್ಕೊಂಡಿದ್ದೀನಿ. ಇದಕ್ಕೆ ಏನಪ್ಪ ಅಂದರೆ ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಒಂಚೂರು ಪುಟಾಣಿ ಕೂಡ ಹಾಕಬೇಕಿತ್ತು, ನಂಗೆ ಅದೂ ಮರ್ತೋಯ್ತು. ಅದನ್ನು ಆಮೇಲೆ ಹಾಕಿ ರುಬ್ಬದೆ ತೋರಿಸ್ತೀನಿ. ಅಷ್ಟೊತ್ತಿಗೆ ಯಾಕೋ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಫೋನ್ ಮಾಡಿದ್ರು, ಟೀ ಕುಡಿದ್ಯಾ ಅಂತ ಹೇಳಿ. ಇಲ್ಲ ಅಂದೆ, ಫಸ್ಟು ಟೀ ಕುಡ್ಕೋ ಅಂತ ಬೈದರು. ಹಾಗಾಗಿ ಟೀನೂ ಕೂಡ ಮಾಡಿಕೊಂಡೆ. ನಾನು ಒಂದೊಂದು ಸಲ ನಮ್ಮ ಮನೆಯವ್ರ ಫೋನಿಗಾಗಿ ಕಾಯ್ತಾ ಇರ್ತೀನಿ. ಅವ್ರು ದಿನ ಊರಿಗೆ ಹೋಗಿ ಒಂದು ಸ್ವಲ್ಪ ತೋಟ ಎಲ್ಲ ಓಡಾಡಿದ ನಂತರ ಒಂದು ಫೋನ್ ಮಾಡ್ತಾರೆ, ಟೀ ಕುಡಿದ್ಯಾ ಅಂತ ಕೇಳ್ತಾರೆ. ಅದೊಂದು ಸಣ್ಣ ಸಣ್ಣ ವಿಷಯಗಳೇ ಏನೋ ಒಂಥರ ಖುಷಿ ಕೊಡುತ್ತೆ. ಅವರು ಒಂದೊಂದು ಸಲ ಇಲ್ಲ ಅಂದಾಗ ಬೈತಾರೆ. ಇವತ್ತು ಕೂಡ ಕುಡಿದಿರಲಿಲ್ಲ. ಅವ್ರು ಬೈದ ನಂತರ ನಾನು ಟೀ ಮಾಡ್ಕೊಂಡು ಕುಡಿದು ಬಂದೆ. ಆವಾಗ ಮತ್ತೊಂದು ಸಲ ವೀಡಿಯೋನ ನೋಡಿದೆ, ಆವಾಗ ಗೊತ್ತಾಯಿತು ಇದಕ್ಕೆ ಪುಟಾಣಿ ಹಾಗೇ ಒಂಚೂರೇ ಕಾಯಿ ತುರಿ ಹಾಕಬೇಕಾಗಿತ್ತು ಅಂತ. ಈಗ ಮತ್ತೆ ಹಾಕಿ ಅದನ್ನು ರುಬ್ಕೊಂಡೆ. ಅದೇ ಬಾಣಲಿಗೆ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಹಾಗೆಯೇ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಇಲ್ಲ ಬೆಣ್ಣೆ ಇಲ್ಲ ಅಂದರೆ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ. ಇದಕ್ಕೆ ನಾನೆಲ್ಲ ಹೋಲ್ ಮಸಾಲಗಳನ್ನ ಹಾಕ್ತಾಯಿದ್ದೀನಿ. ಅಂದರೆ ದೊಡ್ಡ ಏಲಕ್ಕಿ ಹಾಕ್ತಾಯಿದ್ದೀನಿ, ಹಾಗೆ ಇದು ಚಕ್ಕೆ, ಆಮೇಲೆ ಒಂದು 4 ಲವಂಗ, ಪಲಾವ್ ಎಲೆ, ಹಾಗೆಯೇ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವನ್ನ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಅದೆಲ್ಲ ಒಗ್ಗರಣೆಯಲ್ಲಿ ಸ್ವಲ್ಪ ಬೆಂದ ನಂತರ ಈಗ ನಾನು ರುಬ್ಬಿರೋ ಮಿಶ್ರಣನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊತಾ ಇದ್ದೀನಿ. ಇದನ್ನು ನೀವು ಇಷ್ಟೆಲ್ಲದನ್ನು ಕುಕ್ಕರಲ್ಲಿ ಮಾಡಿಬಿಟ್ಟು ಇದು ಹಸಿ ವಾಸನೆ ಎಲ್ಲ ಹೋದ ನಂತರ ತರಕಾರಿ ಹಾಕಿ ಕುಕ್ಕರ್ ಒಂದು ಮುಚ್ಚಳ ಹಾಕಿದ್ರೆ ನಿಮಗೆ ರೆಡಿ ಆಗುತ್ತೆ ಇದು. ನಾನು ಸ್ವಲ್ಪ ಇವತ್ತು ಎಡವಟ್ಟು ಮಾಡಿಕೊಂಡೆ, ಯಾಕೋ ಗೊತ್ತಿಲ್ಲ. ನಾನು ನೋಡಿರ್ತೀನಿ, ಅಂದರೆ ನಾನು ತುಂಬ ಥರದ್ದು ನೋಡ್ತಿರ್ತೀನಲ್ಲ, ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿರುತ್ತೆ. ಪರವಾಗಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟು ಬಿಟ್ಟರೆ ಇನ್ನೇನು ಟೇಸ್ಟಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಅದೆಲ್ಲ ಹಸಿ ವಾಸನೆ ಹೋಗಿ ಅದು ಸ್ವಲ್ಪ ಎಣ್ಣೆ ಬಿಡ್ತಾ ಬರುತ್ತೆ. ಆ ಟೈಮಲ್ಲಿ ಬೆಂದಿರೋ ತರಕಾರಿಗಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನೀವು ಪುಟಾಣಿ ಮತ್ತು ಇದನ್ನು ಏನದು ಗೋಡಂಬಿ ಹಾಕಿರ್ತೀವಲ್ವ, ಹಾಗಾಗಿ ಅದು ಸ್ವಲ್ಪ ಗಟ್ಟಿ ಥರ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ, ಗಟ್ಟಿ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ಮಾತ್ರ ಇದು. ನನಗೆ ಸಂಜೆ ನಮ್ಮ ಮನೆಯವರಿಗೆ ದೋಸೆ ಹಿಟ್ಟಿತ್ತು, ದೋಸೆ ಜೊತೆಗೆ ಅವರಿಗೆ ಅದನ್ನು ಹಾಕ್ಕೊಟ್ಟಿದ್ದೆ. ಅವರಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕೊನೆಗೆ ಅದೆಲ್ಲ ಬೆಂದಾದ ನಂತರ ನೀವು ಬೇಕಿದ್ದರೆ ಫ್ರೆಶ್ ಕ್ರೀಮನ್ನ ಕೂಡ ಹಾಕ್ಬೋದು, ಅವರೇನು ಹಾಕಿರಲಿಲ್ಲ, ಆದರೂ ನಿಮಗೆ ಬೇಕಾದರೆ ಹಾಕೊಬೋದು, ಟೇಸ್ಟ್ ಇನ್ನೊಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಆಮೇಲೆ ನಾನು ಕಸೂರಿ ಮೇಥಿನ ಹಾಕಿದ್ದೀನಿ. ಕಸೂರಿ ಮೇಥಿ ಹಾಕಿದ್ಮೇಲಂತೂ ಸೂಪರಾಗಿರೋ ಒಂದು ಘಮ ಬರ್ತಾಯಿತ್ತು. ನನಗೆ ಇದು ನಿಜ ಹೇಳ್ತೀನಿ, ಪೂರಿಕ್ಕಿಂತನೂ ದೋಸೆಗೆ ಸೂಪರಾಗುತ್ತೆ ಅಂತ ಅನ್ನಿಸ್ತು. ಶ್ರೇಯುಗಂತೂ ತುಂಬಾ ಇಷ್ಟ ಆಯಿತು. ನಮಗೆ ಗೊತ್ತಲ್ವ, ಮಕ್ಳಿಗೆ ಇಷ್ಟ ಆದರೆ ನಮಗೂ ಇಷ್ಟ ಆಗುತ್ತೆ. ಶ್ರೇಯು ಕೂಡ ಎದ್ದು ಬಂದ ಮೇಲೆ ನಾನೀಗ ಪೂರಿಗೆ ಉಳ್ಳೆಗಳನ್ನ ಮಾಡಿ ಇಡ್ತೀನಿ. ಒಂದೊಂದು ಸಲ ಅವ್ನು ಮಾಡಿಕೊಡ್ತಾನೆ, ಅವ್ನು ಮೂಡಿದ್ದಂಗೆ. ಇವಾಗ ರಜೆ ಇರೋದ್ರಿಂದ ನಾನೇನು ಅವನ ಹತ್ರ ಮಾಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ಸ್ಕೂಲಿದ್ದಾಗಾದರೆ ನನಗೆ ಅವನಿಗೆ ಸ್ಕೂಲಿಗೆ ಅವ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಬೇಕಲ್ವ, ಆವಾಗ ಜಾಸ್ತಿ ಜಾಸ್ತಿ ಪೂರಿ ಬೇಕಾಗುತ್ತೆ. ಇವಾಗ ನೋಡಿ ನಾನು ಹಿಟ್ಟು ಎಷ್ಟು ಕಲಸಿದ್ದೀನಿ ಅಂತ, ಇದರಲ್ಲೂ ಕೂಡ ಉಳಿತು, ತೋರಿಸ್ತೀನಿ ಆಮೇಲೆ ನಿಮಗೆ.
ಶ್ರೇಯುದು ತಿಂಡಿ ಆಯಿತು, ಅವನದು ಆದ ತಕ್ಷಣ ನಾವು ತಿಂತಾ ಇದ್ದೀವಿ. ಯಾಕಂದರೆ ಎಷ್ಟು ಬೇಕೋ ಅಷ್ಟು ಪೂರಿಗಳನ್ನ ಮಾಡ್ಕೊಳ್ಳೋಣ ಅಂತೇಳಿ. ಶ್ರೇಯುನು ಹೇಗಿದ್ರು ಮಧ್ಯಾಹ್ನಕ್ಕೆ ಇರೋದಿಲ್ಲ, ಅವನು ಇದ್ದಿದ್ದರೆ ಪೂರಿ ಜಾಸ್ತಿ ಆದರೂ ಅವ್ನು ತಿಂತಾ ಇದ್ದ. ಆದರೂ ಇದರಲ್ಲಿ ಒಂದು 4-5 ಪೂರಿ ಉಳೀತು. ಆಮೇಲೆ ಇಷ್ಟು ಸಾಗು ಉಳೀತು ನೋಡ್ಬೋದು, ಸುಮಾರು ಮಾಡಿಬಿಟ್ಟಿದ್ದೆ. ಇಷ್ಟು ಪೂರಿನೂ ಉಳೀತು. ಹಾಗೆ ಪೂರಿ ಮಾಡಿ ಇಟ್ಟಿದ್ದೆ, ಬೇಕಾದರೆ ಕರೆದು ಕೊಡೋಣ ಅಂತ ಹೇಳಿ ಸಾಕು ಅಂತ ಹೇಳಿದ್ರು. ಹಾಗಾಗಿ ಅದನ್ನೆಲ್ಲ ಮುರಿದ್ಬಿಟ್ಟು ಇವಾಗ ಒಳಗೆ ಇಡ್ತಾಯಿದ್ದೀನಿ. ಸಂಜೆ ಶ್ರೇಯುಗೆ ಪೂರಿನೇ ಮಾಡಿಕೊಟ್ಟೆ. ನಮ್ಮಿಬ್ಬರಿಗೂ ದೋಸೆ ಹಿಟ್ಟಿತ್ತು, ನಾವು ಸಂಜೆ ದೋಸೆ ತಿಂದ್ವಿ. ಮಳೆಗಾಲಕ್ಕೆ ದಿನಸಿ ತಯಾರಿ ನಡೀತಾ ಇದೆ. ಹೆಸ್ರು ಕಾಳು ತಂದಿದ್ದೆ ಅಲ್ಲ ಊರಿಂದ, ಅದನ್ನು ಒಣಗಿಸ್ತಾ ಇದ್ದೀನಿ ನೋಡಿ. ಹೆಸ್ರು ಕಾಳು ಎಷ್ಟು ಚೆನ್ನಾಗಿದೆ ಅಂತ. ಇದು ಪಾಲಿಷ್ ಆ ಥರದ್ದು ಏನೂ ಇರೋದಿಲ್ಲಲ್ಲ, ಹಳ್ಳಿಲೇ ಬೆಳೆದಿರೋದಾಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನು ಅವ್ರಿಗೆ ಹೇಳಿದ್ದೆ, ಹೋದ ಸಲ ಕೊಟ್ಟಿದ್ರಲ್ಲಿ ತುಂಬ ಕಲ್ಲಿತ್ತು, ಈ ಸಲ ಸ್ವಲ್ಪ ಒಳ್ಳೇದು ಕೊಡಿ ಅಂತ ಹೇಳಿದ್ದೆ. ಹಾಗಾಗಿ ಒಳ್ಳೇದನ್ನೇ ಕೊಟ್ಟಿದ್ದಾರೆ. ನಮ್ಮನೆಯವ್ರ ಹೆಸ್ರು ಕಾಳು ಅಂದರೆ 3 ಮೈಲ್ ದೂರ ಓಡೋಗ್ತಾ ಇದ್ದರು. ಈ ಕಡೆ ಕೊತ್ತಂಬರಿ ಕೂಡ ಅವ್ರ ಹತ್ರನೇ ತೊಗೊಂಡಿದ್ದೆ. 1 kg ಅಮ್ಮಂಗೂ ಕೂಡ ಕೊಡಿಸಿ ನಾನು ಅಲ್ಲಿ ಸಾಂಬಾರು ಪುಡಿ ಮಾಡೋದಕ್ಕೆ ಕೊಟ್ಟಿದ್ದೆ ಅಮ್ಮಂಗೆ. ಹಾಗೆ ಹುಣಸೆ ಹಣ್ಣು ಇದೆಲ್ಲದನ್ನು ಇವಾಗ ಒಣಗಿಸ್ತಾ ಇದ್ದೀನಿ. ಮಳೆಗಾಲದ ತಯಾರಿ ಅಂತಲೇ ಹೇಳ್ಬೋದು ಇದೆಲ್ಲ.
ಏನು ಹಾಕೊಂತೀಯ?
ಶೂ
ಏನು ಹಾಕೊಂಡಿದ್ಯಾ? ಚಪ್ಪಲ್.
3 ರನ್ ಮಾಯ.
ಎಲ್ಲ ಆಯಿತು. ನಮ್ಮ ಮನೆಯವ್ರು ಬರ್ತಾ ಒಂದು ಎಳ್ನೀರು ತಂದಿದ್ದಾರೆ, ಎಳ್ನೀರು ಕುಡಿ ಆಮೇಲೆ ಅಂತ ಹೇಳಿ. ಅವ್ರನ್ನ ಕಳ್ಸೋ ತನಕ ನನ್ನ ಕೆಲಸ ಲೇಟ್ ಆಗುತ್ತೆ. ಅವ್ರು ಹೋದ್ಮೇಲೆ ನನ್ನ ಕೆಲಸ ಪಟ ಪಟ ಅಂತ ಆಗುತ್ತೆ. ಇವತ್ತು ಅವ್ರು ಇರೋದ್ರೊಳಗೇನೆ ಕೆಲಸ ಮಾಡ್ಕೊಂಡಿದ್ದೆ. ನೆಲ ಒರೆಸಿ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವರಿಗೆ ಪದೇ ಪದೇ ಫೋನ್ ಬರೋಕ್ಕೆ ಶುರುವಾಯಿತು. ಹಾಗಾಗಿ ಅವ್ರು ಫೋನಲ್ಲೇ ಮಾತಾಡ್ತಾಯಿದ್ರು. ನಾನೇ ಬೇಗ ಬೇಗ ನೆಲನ ಒರೆಸ್ಕೊಂಡ್ಬಿಟ್ಟೆ. ಟ್ರೈಪಾಡ್ ಎಲ್ಲಿಟ್ಟಿದ್ದೆ ನಾ ಹುಡುಕದೆ ಸಿಗಲೇ ಇಲ್ಲ, ಮೇಲಿಟ್ಟು ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಆಯಿತು 11:15ಗೆ. ಅವ್ರು ಹೋಗೋದ್ರೊಳಗೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಇನ್ನೇನು ಒಂದು 2 ಬಟ್ಟೆ ಇದೆ ಅಷ್ಟೇ, ನಮ್ಮ ಮನೆಯವ್ರದ್ದು ಶ್ರೇಯುದು ಅಷ್ಟು ಬಟ್ಟೆ ಇದೆ, ಅದಷ್ಟು ನಾವು ವಾಶ್ ಮಾಡ್ಕೊತೀನಿ. ಮುಖಕ್ಕೆ ಏನಾದ್ರು ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವರಿಬ್ಬರಿಗೂ ಕಡ್ಲೆಟ್ ಹಚ್ಕೊಳ್ಳಿ ಅಂತ ಇಟ್ಟಿದ್ದೆ ಬಾತ್ರೂಮಲ್ಲಿ, ಅಡುಗೆ ಮನೇಲಿ ಅಂತೀನಿ. ಅವರಿಬ್ಬರು ಹಚ್ಕೊಂಡೇ ಇಲ್ಲ. ಈಗ ಅದನ್ನೇ ನಾನೇ ಒಂಚೂರು ಹಚ್ಕೊಂಡು ಹಾಗೆ ಸ್ನಾನ ಮಾಡ್ತೀನಿ. ಬಟ್ಟೆ ಒಂದು ಸ್ವಲ್ಪ ಇದೆ, ಒಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಕೂರೋಣ ಅಂತ.
ಪೂರಿ ಆಗಿದ್ದಕ್ಕೆ ಬೇಗ ಬೇಗ ಕೆಲಸ ಆಯಿತು. ಮತ್ತು ಅದು ಅವ್ರು ಬಂದ ಮೇಲೇ ಬಿಸಿ ಬಿಸಿದು ಮಾಡಿಕೊಡೋಣ, ಎಷ್ಟು ಬೇಕು ಅಷ್ಟು ಮಾಡಿಕೊಡೋಣ ಅಂತ ಹೇಳಿ ನಾನು ಮಾಡಲಿಲ್ಲ. ಅದಕ್ಕೇ ಬಾಕಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ. ಹಾಗಾಗಿ ಕೆಲಸ ಬೇಗ ಆಯ್ತು, ಅದೊಂದು ಒಳ್ಳೇದಾಯ್ತು. ಇಲ್ಲಾಂದರೆ ಸುಮ್ಮನೆ ಕುತ್ಕೊಂಡಿದ್ರೆ ಅವ್ರು ಬರೋ ತನಕ ನನ್ನ ಕೆಲಸಗಳು ಏನೂ ಆಗ್ತಿರ್ಲಿಲ್ಲ. ಅವರು ಫೋನಲ್ಲೆಲ್ಲ ಮಾತಾಡ್ತಾಯಿದ್ರು, ಕಸ ಹೊಡ್ಕೊಂಡೆ, ಹಾಗೆ ನಾನೇ ಬೇಗ ಬೇಗ ನೆಲ ಕೂಡ ಒರೆಸ್ಕೊಂಡ್ಬಿಟ್ಟೆ. ಹಾಗಾಗಿ ಬೇಗ ಕೆಲಸ ಆಯ್ತು ಇವತ್ತು. ಹಾಗೆಯೇ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ, ಯಾಕಂದರೆ ಇನ್ನೇನೂ ಇಲ್ಲ. ಸ್ನಾನ ಮಾಡ್ದಳು ಒಂಚೂರು ಅನ್ನ ಮಾಡ್ಕೊತೀನಿ, ಒಂದು ಲೋಟದಷ್ಟು ಅಷ್ಟೇ. ನೆನ್ನೆದೇ ಸಾಂಬಾರಿದೆ, ಅದೇ ಸಾಕು. ನಾನಿವತ್ತು ಹೋಗಬೇಕಾಗಿತ್ತು ಮದುವೆಗೆ, ಇವತ್ತಲ್ಲ ನೆನ್ನೆನೂ ಹೋಗಬೇಕಾಗಿತ್ತು. ನಮ್ಮ ಹಸ್ರೂರವ್ರದ್ದೇ ಮದುವೆ ಇರೋದು. ಆಮೇಲೆ ನಮ್ಮ ಬೋರ್ ಇಳ್ಸೋದಕ್ಕೆ ಒಂದು ಹುಡುಗ ಬಂದಿದ್ದ, ಆ ಹುಡುಗಂದಂತೆ ಮದುವೆ. ಅಲ್ಲಿಗೆ ಫಸ್ಟ್ ಅಲ್ಲಿ ಹೋಗಿ ಅವನಿಗೊಂಚೂರು ಮೈ ಮಾಡಿ, ಆಮೇಲೆ ಇಲ್ಲಿ ಮತ್ತೊಂದಿದೆ ಅಲ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನಿನ್ನೆ ಸಂಜೆನೂ ಇತ್ತು, ಅವ್ರು ಹೋಗಲಿಲ್ಲ ಮತ್ತೆ ಅಂತ ಹೋಗೋದು ಅಂತ ಹೇಳಿ. ಕೆಲವೊಂದು ಮದುವೆಗಳನ್ನು ಬಿಡ್ತಾರೆ, ಕೆಲವೊಂದು ತೀರಾ ಹತ್ರದ್ದಕ್ಕೆ ಹೋಗಲೇಬೇಕಾಗುತ್ತೆ. ಊರು ಮನೆದಂತೂ ಬಿಡೋಕ್ಕಾಗೋದಿಲ್ಲ. ಹಾಗೆ ಮತ್ತು ಕೆಲವೊಂದು ಫ್ರೆಂಡ್ಸ್ಗಳದ್ದು ಇರುತ್ತಲ್ವ, ಹಾಗಾಗಿ ಸುಮಾರದಕ್ಕೆ ಹೋಗೋದಿಲ್ಲ ಅವರು, ಕೆಲವೊಂದಕ್ಕೆ ಹೋಗ್ತಾರೆ. ನನ್ನ ಕರೆದ್ರು ನಿನ್ನೆ, ನಾನು ಯಾರು ಸೀರೆ ಉಟ್ಕೊಂಡು ಈ ಬಿಸಿಲಲ್ಲಿ ಗೊತ್ತಲ್ವಾ ಕೆಲಸ ಮಾಡಿಕೊಂಡು ಸೀರೆ ಉಟ್ಕೊಂಡು, ಸೀರೆ ಉಡೋಕೆ ಒಂದು ಗಂಟೆ ಬೇಕು ನನಗೆ. ಆಮೇಲೆ ಅವ್ರ ಹತ್ರ ಬೈಸ್ಕೊಂಡು ಅಲ್ಲಿ ಹೋಗಿ ಊಟ ಮಾಡೋದಕ್ಕಿಂತ ಆರಾಮಾಗಿ ಮನೇಲೇ ಒಂಚೂರು ಮಜ್ಜಿಗೆ ಅನ್ನ ಊಟ ಮಾಡ್ಕೊಂಡಿರೋದೇ ಒಳ್ಳೇದು ಅಂತ ನಾನು ಹೋಗಲೇ ಇಲ್ಲ.
ನೋಡಿ, ಮನೇಲಿ ಯಾರೂ ಇಲ್ಲ ಅಂದರೂ ನನಗೂ ಮದುವೆ ಮನೆ ಫೀಲ್ ಬರಲಿ ಅಂತ ಹೇಳಿ ಏನು ಅಡುಗೆ ಮಾಡ್ಕೊಂಡಿದ್ದೀನಿ ಅಂತೇಳಿ ಸ್ವಲ್ಪ ಕೋಸಂಬರಿ, ನಿನ್ನೆದೇ ಸಾರು, ಹಾಗೆಯೇ ನಿನ್ನೆದೇ ಸ್ವಲ್ಪ ಬೋಂಡ ಕೂಡ ಇತ್ತು, ಹಾಗೆ ಉಪ್ಪಿನಕಾಯಿ, ಬೆಳಗ್ಗೆದು ಪೂರಿ ಮತ್ತು ಸಾಗು. ಅದಕ್ಕೇ ಎಲ್ಲ ಈ ಥರ ತಟ್ಟೆ ಒಳಗೆ ಹಾಕ್ಕೊಂಡು ನನಗೂ ಮದುವೆ ಮನೇಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಬರಲಿ ಅಂತ ಹೀಗೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.